ಶಿಸ್ತ ಜಾಗ ನೋಡಿ ಗೇನ್ ಸಿದ್ಧ ನೆನದಾನ ಭಕ್ತರ ಬಂದನ ಬಿಡ ಸುತ್ತ.
ಸುತ್ತ.
ಕಂದ ಮಾಸಿದ ಗುರು ಇಟ್ರ ಹಸ್ತ, ಮಾಸಿದ ಕವಿಯ ಉಂಡಂಗ ಅಮೃತ.
ಆ
ಬಂದಿ ಮಾತ
ಹಾ ಹಾ
ಮರಿದಿಲ್ಲ ನಿನ್ನ ಯಾವತ್ತ. ಶಿವನಿಗೆ ಕೊಟ್ಟ ಬಂದಿ ಮಾತ
ಬಂದಿ ಮಾತ
ಮರಿದಿಲ್ಲ ನಿನ್ನ ಯಾವತ್ತ.
ವತ್ತ
ತಾಯಿ ಗರ್ಭದಂದು, ತಾಯಿ ಗರ್ಭದಂದು, ತಾಯಿ ಗರ್ಭದಂದು, ತಾಯಿ ಗರ್ಭದಂದು ಕಡಿಗೈತ ಕುತ್ತ, ಒಂಟೀದಿ ಶಿವನಿಗೆ ಮರತ.
ಕುತ್ತ
ತಾಯಿ ಗರ್ಭದಂದು ಕಡಿಗೈತ ಕುತ್ತ, ಒಂಟೀದಿ ಶಿವನಿಗೆ ಮರತ.
ಶಿವನಿಗೆ ಕೊಟ್ಟ ಬಂದಿ ಮಾತ ಮರಿ ಯಾವತ್ತ.
ಮರಿಯಿಲ್ಲ ನಿನಗ ಯಾವತ್ತ,
ಶಿವನಿಗೆ ಕೊಟ್ಟ ಬಂದಿ ಮಾತ
ಮರಿದಿಲ್ಲ ನಿನಗ ಯಾವತ್ತ.
ತಾಯಿ ತಂದೆದು ಕ
ತಾಯಿ ಗರ್ಭದಂದು ಕಳೆದೋಯ್ತು ಕೂತ, ಶಿವನಿಗೆ ನೀ ಮರಿತ.
ಕುತ್ತ
ತಾಯಿ ಗರ್ಭದಂದು ಕಳೆದೋಯ್ತು ಕೂತ, ಕುಂತಿ ನೀ ಶಿವ ಮರತ.
ರಜ ಕೂತ
ಶಿವನಿಗೆ ಕೊಟ್ಟ ಬಂದಿ
ಬಂದಿ ಮಾತ
ಮರುದಿಲ್ಲ ನಿನ್ನ ಯಾವತ್ತ.
ವತ್ತ
ಶಿವನಿಗೆ ಕೊಟ್ಟ ಬಂದಿ ಮಾತ ಮರುದಿಲ್ಲ ನಿನ್ನ ಯಾವತ್ತ.
ಯಾವತ್ತ.
ತಾಯಿ ಗರ್ಭದಂದು, ತಾಯಿ ಗರ್ಭದಂದು, ತಾಯಿ ಗರ್ಭದಂದು, ತಾಯಿ ಗರ್ಭದಂದು ಕಡಿಗೈತು ಕುತ್ತ, ಹೊಂಟಿದಿ ಶಿವನಿಗೆ ಮರತ. ತಾಯಿ ಗರ್ಭದಂದು ಕಡಿಗೈತು ಕುತ್ತ, ಹೊಂಟಿದಿ ಶಿವನಿಗೆ ಮರತ.
ಶಿವನಿಗೆ
ನೀಗೆ ಕೊಟ್ಟ ಬಂದಿ ಮಾತ
ಮರಿದಿಲ್ಲ ನಿನ್ನ ಯಾವತ್ತ,
ನಯಾವತ. ಶಿವನಿಗೆ ಕೊಟ್ಟ ಬಂದಿ ಮಾತ ಮರಿದಿಲ್ಲ ನಿನಗ ಯಾವತ್ತ.
ಮರಿದಿಲ್ಲ ನಿನ್ನ ಯಾವತ್ತ.
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕೂತ
ತಾಯಿ ತಾಯಿ ಗರ್ಭದಂದು ಕಡೆಗೈತ ಕೂತ, ಒಂಟಿ ಶಿವನಿಗೆ ಮರತ.
ಮರತ ತಾಯಿ ಗರ್ಭದಂದು ಗೋಳಿಗೈತ ಕೂತ ಹೊಂಟಿದ ಶಿವನಿಗೆ ಮರೆತ.
ತಾಯಿ ಗರ್ಭದಂದು ಕಡೆಗೈತ ಇದು ಶಿವನಿಗೆ ಮರತ.
ಐದ ದಿನಕ್ಕ ಐದೇಶಿ ಮಾಡ್ಯಾರ ಶಟಿಕವ ಬರದಾಳು ನಿನ್ನ ಲಿಖಿತ.
ಆ
ಹದಿಮೂರ ದಿನಕ್ಕ ತೊಟ್ಲಾಗ ಹಾಕ್ಯಾರ ಬಾಲ್ಯರ ಜೋಗಳ ಹಾಡುತ್ತ.
ಆ
ಐದ ದಿನಕ್ಕ ಐದೇಶಿ ಮಾಡ್ಯಾರ ಶಟಿಕವ ಬರದಾಳು ನಿನ್ನ ಲಿಖಿತ. ಹದಿಮೂರ ದಿವಸಕ್ಕ ತೋಟ್ಲಾಗ ಹಾಕ್ಯಾರ ಬಾಲ್ಯರ ಜೋಗಳ ಹಾಡುತ್ತ.
ಹಾಡಿಡುತ್ತ
ತಾಯಿ ಹಾಲ ಕುಡ್ಸಾಳ ಮಾಡಿ ಮಮತಾ, ಉಂಡ ತಿಂದ ನೀನು ಬೆಳೆಯೂತ. ತಾಯಿ ಹಾಲ
ಹಾಲ ಕುರ್ಚಾಳ ಮಾಡಿ ಮಮತ
ಉಂಡ ತಿಂದು ನೀನು ಬೆಳೆಯೂತ.
ದೈಯೂತ.
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗೆತ್ತು ಕುತ್ತ ಹೊಂಟಿದಿ ಶಿವನಿಗೆ ಮರತ.
ಕೈ ಗರ್ಭದಂದು
ತಾಯಿ ಗರ್ಭದಂದು ಕಡಿಗೆತ್ತು ಕುತ್ತ ಹೊಂಟಿದಿ ಶಿವನಿಗೆ ಮರತ.
ಏ ಶಿವನಿಗೆ
ನೀಗೆ ಕೊಟ್ಟ ಬಂದಿ ಮಾತ
ಮರಿದಿಲ್ಲ ನಿನ್ನ ಯಾವತ್ತ,
ನಯಾವತ. ಶಿವನಿಗೆ ಕೊಟ್ಟ ಬಂದಿ ಮಾತ ನಿನ ಎಲ್ಲ ನಿನಗ ಯಾವತ್ತ.
ಮರಿದಿಲ್ಲ
ತಾಯಿ ಗರ್ಭದಂದು ತಾಯಿ ಗರ್ಭದಂದು
ತಾಯಿ ಗರ್ಭ ತಾಯಿ ಗರ್ಭದಂದು ಕಡೆಗೈತ ಗೊತ್ತ
ಗಜ ಕೂತ್ನ ಹೊಂಟಿದ್ದ ಶಿವನಿಗೆ ಮರತ.
ಶಿವನಿಗೆ ಮರತ.
ತಾಯಿ ಗರ್ಭದಂದು ಗಜ ಕೂತ ಹೊಂಟಿದ್ದ ಶಿವನಿಗೆ ಮರತ.
ತಾಯಿ ಗರ್ಭದಂದು ಕಡೆಗೈತ ಗೊತ್ತ ಶಿವನಿಗೆ ಮರತ.
ಉಂಡು ತಿಂದು ಪ್ರಾಯಕ್ಕ ಬಂದಿದಿ ತಾಯಿ ತಂದಿ ವಿಚಾರ ಮಾಡಿವೆ ಕಾಂತ.
ಆ
ಮಗನ ಲಗ್ನ ಮಾಡ್ಬೇಕಂತ ಕನ್ಯಾ ಹುಡುಕ್ಯಾಡಿ ಅವರು ತಗದಾರೋ ಸ್ವಂತ. ಉಂಡು ತಿಂದು ಪ್ರಾಯಕ್ಕ ಬಂದಿದಿ ತಾಯಿ ತಂದಿ ವಿಚಾರ ಮಾಡಿ ಕಾಂತ. ಮಗನ ಲಗ್ನ ಮಾಡ್ಬೇಕಂತ ಕನ್ಯಾ ಹುಡುಕ್ಯಾಡಿ ಅವರು ತಗದಾರೋ ಸ್ವಂತ. ಲಗ್ನ ಮಾಡಿ ಮನಕಾದ್ರು ಶಾಂತ, ಸಸಿ ಮನೆಗೆ ಬಂದಳು ನಕ್ಕೋತ.
ನಕ್ಕೋತ
ಲಗ್ನ ಮಾಡಿ ಮನಕಾದ್ರು ಶಾಂತ, ಸಸಿ ಮನೆಗೆ ಬಂದಳು ನಕ್ಕೋತ.
ಬಂದು ನಕ್ಕೋತ.
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗಾಯ್ತು ಕುತ್ತ ಹೊಂಟಿದಿ ಶಿವನಿಗೆ ಮರತ.
ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕುತ್ತ ಇದು ಶಿವನಿಗೆ ಮರೆತ.
ತಾಯಿ ಗರ್ಭದಂದು ಕಡಿಗಾಯ್ತು ಕುತ್ತ ಹೊಂಟಿದಿ ಶಿವನಿಗೆ ಮರತ.
ಶಿವನಿಗೆ ಕೊಂಡು ಬಂದಿ ಮಾತ ಮರಿದಿಲ್ಲ ನಿನ್ನ
ಮರಿದಲ್ಲ ನಿನ್ನ ಯಾವತ ಶಿವನಿಗೆ ಕೊಟ್ಟು ಬಂದಿ ಮಾತ
ಬಂದಿ ಮಾತ ಮರಿದಿಲ್ಲ ನಿನ್ನ
ಯಾವತ. ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕೈಗೈದು ಕೂತ ಎದೆ ಶಿವನಿಗೆ ಮರೆತ.
ತಾಯಿ ಗರ್ಭದಂದು ಕಡೆಗೈತ ಒಂಟಿ ಶಿವನಿಗೆ ಮಾರತ ತಾಯಿ ಗರ್ಭದಂದು ಕಡೆಗೈತ ಗೊತ್ತ ಒಂಟಿ ಶಿವನಿಗೆ ಮಾರತ.
ತಾಯಿ ಗರ್ಭದಂದು ಕೈತ ಕೂತ ಒಂಟಿ ಶಿವನಿಗೆ ಮರೆತ.
ಲಗ್ನಾಗಿ ಮೂರ ತಿಂಗಳ ಆಗಿಲ್ಲ, ಸಸಿ ಒಂದು ತೆಗೆದಾಳು ಬೇತ.
ಬೇತ
ನಿಮ್ಮ ತಾಯಿ ತಂದಿಗೆ ನೋಡುವುದು ಆಗಲ್ಲ, ಗಂಡಾಗ ಹೇಳ್ತಾಳೆ ಕಿವಿಯ ಮಾತ.
ಮಾತಾ.
ಲಗ್ನಾಗಿ ಮೂರ ತಿಂಗಳ ಆಗಿಲ್ಲ, ಸಸಿ ಒಂದು ತೆಗೆದಾಳು ಬೇತ.
ತೆಗೆದಳ ಬೇತ
ನಿಮ್ಮ ತಾಯಿ ತಂದಿಗೆ ನೋಡುವುದು ಆಗಲ್ಲ, ಗಂಡಗ ಹೇಳ್ತಾಳೆ ಕಿವಿಯ ಮಾತ.
ಕಿವಿಯ ಮಾತಾ
ಮಡದಿಯ ಮೋವಕ್ಕಿವ ಸೋತ, ತಾಯಿ ತಂದೆ ಕೂಡ ಜಗಳಕ್ಕ ನಿಲ್ತ.
ಕನಿತ್ತ
ಮಡದಿಯ ಮೋವಕ್ಕಿವ ಸೋತ, ತಾಯಿ ತಂದೆ ಕೂಡ ಜಗಳಕ್ಕ ನಿಲ್ತ.
ಸೋತ ಜಗಳಕ ನಿಂತ
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗೆ ಗೊತ್ತ ಹೊಂಟಿದಿ ಶಿವನಿಗೆ ಮರತ.
ತಾಯಿ ಗರ್ಭದಂದು
ತಾಯಿ ಗರ್ಭದಂದು ಕಡಿಗೆ ಗೊತ್ತ ಹೊಂಟಿದಿ ಶಿವನಿಗೆ ಮರತ.
ಏ ಶಿವನಿಗೆ
ಶಿವನಿಗೆ ಕೊಟ್ಟು ಬಂದಿ ಮಾತ ಇಲ್ಲ ನಿನ್ನ ಯಾವತ್ತ.
ಮರೆದಿಲ್ಲ ನಿನ್ನ
ಶಿವನಿಗೆ ಕೊಟ್ಟು ಬಂದಿ ಮಾತ ಮರಿದಿಲ್ಲ ನಿನಗ ಯಾವತ್ತ.
ಮರೆದಿಲ್ಲ ನಿನ್ನ
ತಾಯಿ ತಂದೇನು ತಾಯಿ ತಂದೇನು ಗರ್ಭದಂದು ಕೊತ್ತಾನಿ ಶಿವನಿಗೆ ಮರೆತ.
ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗೈತ ಕೊತ್ತ ಪಂಟಿ ಶಿವನಿಗೆ ಮಾರತ ತಾಯಿ
ತಾಯಿ ಗರ್ಭದಂದು ಕಡೆಗೆ ಕೊತ್ತ ಹೊಂಟಿ ಶಿವನಿಗೆ ಮರೆತ.
ಕೊತ್ತ ಪಂಟಿ ಶಿವನಿಗೆ ಮಾರತ.
ತಾಯಿ ತಂದೆ ದುಃಖ ಮಾಡಿ ಅಳತಾರ, ಕಣ್ಣೀರ ಹಾನಿ ಸುರ ಸುತ್ತ.
ಉತ್ತ
ಬಾಲ್ಯದಲ್ಲಿ ನಿನ್ನ ಉಣಸಿ ತಿನಸ್ಯಾರು, ಬಾಯಂದು ತೆಗೆದು ಬಾಯಾಗ ಹಾಕಿತ್ತು.
ತುತ್ತ
ತಾಯಿ ತಂದೆ ದುಃಖ ಮಾಡಿ ಅಳತಾರ, ಕಣ್ಣೀರ ಹನಿ ಸುರ ಸುತ್ತ.
ಸುರಸು ಸುತ್ತ
ಬಾಲ್ಯದಲ್ಲಿ ನಿನ್ನ ಉಣಸಿ ತಿನ್ಸ್ಯಾರು, ಬಾಯಂದು ತೆಗೆದು ಬಾಯಾಗ ಹಾಕಿ ತುತ್ತ. ಸಂಸಾರ ಮಾಡಿ ಆಯ್ತ ಅಂದ್ರ ಎರ್ತ, ಇಸ ಕುಡಿದು ಹೋದ್ರು ಅವರು ಸತ್ತ. ಮಗನಿಗೆ ಮಾಡಿ ಆಯ್ತ ಅಂದ್ರ ಎರ್ತ, ಇಸ ಕುಡಿದು ಹೋದ್ರು ಅವರು ಸತ್ತ.
ಅವರು ಸತ್ತ.
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ
ತಾಯಿ ಗರ್ಭದಂದು
ಗರ್ಭದಂದು
ಗರ್ಭದಂದು ತಾಯಿ ಗರ್ಭದಂದು ಕಡಿಗೆ ಕೊತ್ತ ಒಂಟಿದಿ ಶಿವನಿಗೆ ಮರತ.
ತಾಯಿ ಗರ್ಭದಂದು ಕಡೆಗೆ ಶಿವನಿಗೆ ಮರತ.
ತಾಯಿ ಗರ್ಭದಂದು ಕಡಿಗೆ ಕುತ್ತ ಒಂಟಿದಿ ಶಿವನಿಗೆ ಮರತ.
ಶಿವನಿಗೆ ಕೊಟ್ಟು
ಬದಿ ಮಾತ ಮರಿದಿಲ್ಲ ನಿನಗ ಯಾವತ್ತ.
ಶಿವನಿಗೆ
ಶಿವನಿಗೆ ಕೊಟ್ಟು ಬದಿ ಮಾತ ನಿನ್ನ ಯಾವತ್ತ.
ಮರೆದಿಲ್ಲ
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕೂಳಿಗೆ ಕೊತ್ತ ಏದ ಶಿವನಿಗೆ ಮರುತ.
ಗರ್ಭದಂದು ಕಡೆಗೆ ಒಂಟೆ ಶಿವನಿಗೆ ಮರತ.
ತಾಯಿ ಗರ್ಭದಂದು ಕಡೆಗೆ ಕೊತ್ತ ಒಂಟೇದ ಶಿವನಿಗೆ ಮರುತ.
ತಾಯಿ ತಂದಿನ ಬಿಟ್ಟು ದೇವರ ಇಲ್ಲಂತ ಹೇಳತಾದೋ ಹಿಂಗ ಜಗತ್ತ.
ಆ
ಕಾಶಿ ರಾಮೇಶ್ವರ ತಿರುಗಾಡಿ ನೀವು ಸುಳ್ಳೆ ಗಳಿಬ್ಯಾರಪ್ಪ ಹೊತ್ತ. ತಾಯಿ ತಂದಿ ಬಿಟ್ಟು ದೇವರ ಇಲ್ಲಂತ ಹೇಳತಾದೋ ಹಿಂಗ ಜಗತ್ತ.
ಹಿಂಗ ಜಗತ್ತ
ಕಾಶಿ ರಾಮೇಶ್ವರ ತಿರುಗಾಡಿ ನೀವು ಸುಳ್ಳೆ ಗಳಿಬ್ಯಾರಪ್ಪ ಹೊತ್ತ.
ಹೊತ್ತ.
ತಾಯಿ ತಂದೆ ಸೇವೆ ಮಾಡೋ ಶಿಸ್ತ ಹುಡುಕೂತ ಬರ್ತಾನ ಭಗವಂತ.
ತಾಯಿ ತಂದೆ ಸೇವೆ ಮಾಡು ಶಿಸ್ತ ಹುಡುಕೂತು ಬರ್ತಾನ ಭಗವಂತ.
ಹುಡುಕೂತ ಬರ್ತಾನ ಭಗವಂತ. ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗೆ ತುಕ್ಕುತ್ತ ಹೊಂಟಿದಿ ಶಿವನಿಗೆ
ತಾಯಿ ಗರ್ಭದಂದು
ಶಿವನಿಗೆ ಮರತ
ಮರತ. ತಾಯಿ ಗರ್ಭದಂದು ಕಡಿಗೆ ತುಕ್ಕುತ್ತ ಹೊಂಟಿದಿ ಶಿವನಿಗೆ ಮರತ.
ಶಿವನಿಗೆ ಕೊಟ್ಟು ಬಲಿ ಮಾತ.
ಮರೆದೆ.
ಆ ಆ ಆ ಆ ಆ
ಶಿವನಿಗೆ ಕೊಟ್ಟು ಬಂದಿ ಮಾತ ಮರೆದಿಲ್ಲ ನಿನ್ನ ಯಾವತ್ತ.
ಮರೆದಿಲ್ಲ
ಶಿವನಿಗೆ ಕೊಟ್ಟು ಬಂದಿ ಮಾತ ನಿನಗ ನಿನಗ ಯಾವತ್ತ.
ಮರೆದಿಲ್ಲ
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಬಳಿಗೆಟ್ಟ ಕೊತ್ತ ಹೊಂಟಿದ ಶಿವನಿಗೆ ಮರೆತ. ತಾಯಿ ಗರ್ಭದಂದು ಕಡೆಗೆ ಕೊತ್ತ
ಹೊಂಟಿ
ಶಿವನಿಗೆ ಮರೆತ.
ಹರಿ ಉಳ ಮೆರೆಯುವ ಕುಂಬಾರಿ ಊರ ನಾಡ ಮ್ಯಾಗ ಸಾರ್ಯದು ವಾರ್ತಾ. ಶಿಸ್ತ ಜಾಗ ನೋಡಿ ಘೇನ್ಸಿದ್ದ ನೆನದಾನ ಭಕ್ತರ ಬಂದನ ಬಿಡ ಸುತ್ತ.
ಸುತ್ತ.
ಧರಿ ಉಳ ಮೆರೆಯುವ ಕುಂಬಾರಿ ಊರ ನಾಡ ಮ್ಯಾಲ ಸಾರ್ಯದು ವಾರ್ತಾ. ಶಿಸ್ತ ಜಾಗ ನೋಡಿ ಘೇನ್ಸಿದ್ದ ನೆನದಾನ ಭಕ್ತರ ಬಂದನ ಬಿಡ ಸುತ್ತ.
ಸುತ್ತ.
ಕಂದ ಮಾಸಿದ ಗುರು ಇಟ್ರ ಹಸ್ತ, ಮಾಸಿದ ಕವಿಯ ಉಂಡಂಗ ಅಮೃತ. ಕಂದ ಮಾಸಿದ ಕಂದ ಮಾಸಿದ ಗುರು ಇಟ್ರ ಹಸ್ತ, ಮಾಸಿದ ಕವಿಯ ಕೇಳಿದ್ರ ಅಮೃತ. ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡಿಗೆತ್ತು ಕುತ್ತ ಹೊಲ್ಟಿದಿ ಶಿವನಿಗೆ ಮರತ. ತಾಯಿ ಗರ್ಭದಂದು ಕಡಿಗೆತ್ತು ಕುತ್ತ ಹೊಂಟಿದಿ ಶಿವನಿಗೆ ಮರತ.
ಶಿವನಿಗೆ ಕೊಟ್ಟು ಬದಿ ಮಾತ ಮರಿದಿಲ್ಲ ನಿನಗ ಯಾವತ್ತ. ಶಿವನಿಗೆ ಕೊಟ್ಟು ಬದಿ ಮಾತ ಮರಿದಿಲ್ಲ ನಿನಗ ಯಾವತ್ತ. ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕೋಳಿಗೈತ ಕೂತ ಹೊಂಟಿದ ಶಿವನಿಗೆ ಮರತ. ತಾಯಿ ಗರ್ಭದಂದು ಕಡೆಗತ ಕೂತ ಹೊಂಟಿದ ಶಿವನಿಗೆ ಮರೆತ.
ಶಿವನಿಗೆ ಕೊಟ್ಟ ಬಂದಿ ಮಾತ ಮರುದಿಲ್ಲ ನಿನ್ನ ಯಾವತ್ತ.
ಯಾವತ್ತ
ಶಿವನಿಗೆ ಕೊಟ್ಟ ಬಂದಿ ಮಾತ ಮರುದಿಲ್ಲ ನಿನ್ನ ಯಾವತ್ತ. ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡೆಗೈತ ಕುತ್ತ ಹೊಂಟಿದಿ ಶಿವನಿಗೆ ಮರೆತ. ತಾಯಿ ಗರ್ಭದಂದು ಕಡೆಗೈತ ಕುತ್ತ ಹೊಂಟಿದಿ ಶಿವನಿಗೆ ಮರೆತ.
ಬೀದಿ
ಕೊಟ್ಟು ಬಂದಿ ಮಾತ ಇಲ್ಲ ನಿನಗ ಯಾವತ್ತ.
ಮರೆದಿಲ್ಲ
ಶಿವನಿಗೆ ಕೊಟ್ಟು ಬಂದಿ ಮಾತ ಇಲ್ಲ ನಿನ್ನ ಯಾವತ್ತ.
ಮರೆದಿಲ್ಲ
ತಾಯಿ ಗರ್ಭದಂದು ತಾಯಿ ಗರ್ಭದಂದು ತಾಯಿ ಗರ್ಭದಂದು ಕಡೆಗೆ ತಗೋತ ಹೊಂಟಿದ ಶಿವನಿಗೆ ಮರೆತ. ತಾಯಿ ಗರ್ಭದಂದು ಕಡೆಗೆ ತಗೋತ ಹೊಂಟಿದ ಶಿವನಿಗೆ ಮರೆತ.
ಶಿವನಿಗೆ
ಮರೆತ ಹೊಂಟಿದ ಶಿವನಿಗೆ ಮರೆತ. ಆ.